ಬೈಲಹೊಂಗಲ ನಗರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬರುತ್ತಿರುವ ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ 5.5 ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಇದು ಹೂಡಿಕೆಯ ಅಜೇಯ ಸ್ಥಳವಾಗಿದೆ. ಸಂಪನ್ಮೂಲಗಳ ಸಮೃದ್ಧಿ, ಒಳಹರಿವು ಮತ್ತು ಅತ್ಯುತ್ತಮವಾದ ಮೌಲ್ಯ ಹೂಡಿಕೆಗೆ ಒಂದು ಸಂಪೂರ್ಣ ಅವಕಾಶವಿದೆ. ವೈಜ್ಞಾನಿಕವಾಗಿ 100% ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ 37,50,000 ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9380115369, 6366280109, 9980107921 ಹಾಗೂ 88762256ಗೆ ಇಂದೇ ಕರೆ ಮಾಡಿ.
ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ತನ್ನ ಖ್ಯಾತಿ ಪಡೆದಿಲ್ಲ. ಈ ನಿಟ್ಟಿನಲ್ಲಿ ಈಗಾಗಲೇ ರಾಣಿ ಚೆನ್ನಮ್ಮನ ಪ್ರಾಧಿಕಾರ ಒಂದು ಸ್ವತಂತ್ರ ಬೆಳವಡಿ ರಾಣಿ ಛತ್ರಪತಿ ಶಿವಾಜಿ ಸೈನ್ಯದ ಜೊತೆ ಹೋರಾಟ ಮಾಡಿ ಒಳ್ಳೆಯ ಸುಸಜ್ಜಿತವಾದ ಮಹಿಳಾ ಸೈನ್ಯವನ್ನು ಕಟ್ಟಿದ, 2000 ಮಹಿಳಾ ಸೈನ್ಯವನ್ನು ಕಟ್ಟಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಿದಂಥ ಪ್ರತೀತಿ ಏನಪ್ಪ ಅಂದರೆ ರಾಣಿ ಮಲ್ಲಮ್ಮನಿಗೆ ಸಲ್ಲುತ್ತದೆ. ಈ ನಿಟ್ಟಿನಲ್ಲಿ ಕನ್ನಡ ನಾಡಿನ ಉಳಿವಿಗಾಗಿ ಹಾಗೂ ಮಹಿಳೆಯ ಸಬಲೀಕರಣಕ್ಕಾಗಿ ಬೆಳವಡಿ ರಾಣಿ ಮಲ್ಲಮ್ಮನ ಒಂದು ಪ್ರಾಧಿಕಾರ ಆಗುವುದು ಬಹಳ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಬೈಲಹೊಂಗಲು ಮತ್ತು ಬೆಳವಡಿ ಗ್ರಾಮ ಬಹಳಷ್ಟು ಅಭಿವೃದ್ಧಿ ಹೊಂದುವಂಥ ಸ್ಥಾನಗಳೈತಿ. ಈಗಾಗಲೇ ಬೆಳವಡಿ ಗ್ರಾಮದ ಎಲ್ಲ ಸಮಸ್ತ ಗ್ರಾಮಸ್ಥರು ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಮಾಡಬೇಕಂತ ಸಾಕಷ್ಟು ಹೋರಾಟ ಚಳವಳಿ ಮಾಡಿದ್ದಾರೆ. ಆ ನಿಟ್ಟಿನೊಳಗೆ ನಮ್ಮ ಬೈಲಹೊಂಗಲ ನ್ಯಾಯವಾದಿಗಳ ಸಂಘದ ವತಿಯಿಂದ ಒಂದು ಇವತ್ತಿನ ದಿವಸ ಮಾನ್ಯ ಎ ಸಿ ಅವರ ಮುಖಾಂತರ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಅವರಿಗೆ ಒಂದು ಈ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಆಗಬೇಕು ಅಂತೇಕರ ಒಂದು ಮನವಿಯನ್ನು ಇವತ್ತು ನಾವು ನೀಡಿದ್ದೇವೆ. ಆ ಮನವಿಗೋಸ್ಕರ ಇವತ್ತಿನ ಒಂದು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಬೈಲಹೊಂಗಲ ನ್ಯಾಯವಾದಿಗಳ ಎಲ್ಲ ಸರ್ವ ಸದಸ್ಯರು ರಾಣಿ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಆಗಬೇಕು ಅನ್ನೋ ಒಂದು ಆಶಾದಾಯಕ ಒಂದು ಇಚ್ಛೆ ಇಟ್ಕೊಂಡು ಮನವಿಯನ್ನು ಸಲ್ಲಿಸಿದೆವು. ಅದಕ್ಕೆ ಮಾನ್ಯ ಕರ್ನಾಟಕ ಸರ್ಕಾರ ಈ ನಿಟ್ಟಿನಲ್ಲಿ ತ್ವರಿತಗತಿಯಾಗಿ ಬೆಳವಡಿ ರಾಣಿ ಮಲ್ಲಮ್ಮನ ಪ್ರಾಧಿಕಾರ ರಚನೆ ಮಾಡಬೇಕು ಅಂತೇಕಾರ ಒಂದು ವಿಶೇಷ ಆಸಕ್ತಿ ತೋರಿಸಬೇಕು. ಕನ್ನಡ ನಾಡು ಉಳಿವಿಗಾಗಿ, ಮಹಿಳಾ ಸಬಲೀಕರಣಕ್ಕಾಗಿ, ಈ ಕನ್ನಡ ಮತ್ತು ಮರಾಠ ಬಾಂಧವ್ಯದ ಬೆಸುಗೆಯಾಗಿ ಈ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಆಗಬೇಕನ್ನುವಂಥ ಒಂದು ವಿಶೇಷ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ರಾಜ್ಯ ಸರ್ಕಾರ ಇತ್ತ ಗಮನ ಹರಿಸಿ ಒಂದು ಅವರಿಗೆ ಒಂದು ಕಳಕಳಿ ವಿನಂತಿ ಏನಂತ ಯಾಕಂದ್ರೆ ಸುಮಾರು ಒಂದು 50-60 ವರ್ಷದಂತ ಇರುವಂಥ ಈ ನಮ್ಮ ಒಂದು ಕೋರಿಕೆಯನ್ನು ಮಾನ್ಯ ಘನ ಸರ್ಕಾರ ಆಲಿಸಬೇಕು, ತ್ವರಿತಗತಿಯಲ್ಲಿ ಅದರ ಬಗ್ಗೆ ಒಂದು ಕ್ರಮ ತೆಗೆಯಬೇಕು. ಈಗಾಗಲೇ ಮಾನ್ಯ ನಮ್ಮ ಮಾಜಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ಮಹಾಂತೇಶಣ್ಣ ಕೌಜಲಗಿಯವರು ಈ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಬೆಳವಡಿ ಬಗ್ಗೆ, ಒಂದು ಬೆಳವಡಿ ಅಸ್ವಾರೂಢರ ಮೂರ್ತಿ ಬಗ್ಗೆ, ಆಮೇಲೆ ಒಂದು ಸರ್ಕಲ್ ಬಗ್ಗೆ, ಇದೇ ರೀತಿಯಾಗಿ ಒಂದು ಪ್ರಾಧಿಕಾರ ರಚನೆ ಮಾಡುವ ಸಂಬಂಧ ಈಗಾಗಲೇ ಅವ್ರಿಗೂ ನಾವು ಮನವಿ ಕೊಟ್ಟು ಆ ಮನವಿ ಒಂದು ವಿಧಾನಸಭೆ ಒಂದು ಶೂನ್ಯ ವೇಳೆ ಚರ್ಚೆ ಮಾಡ್ತಾರೆ. ಅದಕ್ಕೆ ಒಳ್ಳೆಯ ಒಂದು ಆಯಾಮ ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡತ್ತಾರೆ. ಅವರು ಇನ್ನೂ ಹೆಚ್ಚಿನ ನಮ್ಮ ಪ್ರಾಧಿಕಾರ ರಚನೆಯ ಬಗ್ಗೆ ಒಂದು ರಚನೆ ಮಾಡುವ ಸಂಬಂಧ ಅವರಿಗೆ ಹೆಚ್ಚು ಒತ್ತಾಯ ಮಾಡ್ತಿದ್ದೀವಿ. ಅದಕ್ಕೆ ಇವತ್ತಿನ ದಿವಸ ಎಲ್ಲ ಸರ್ವ ನ್ಯಾಯವಾದಿಗಳು ಬೆಳವಡಿ ಮಲ್ಲಮ್ಮ ಪ್ರಾಧಿಕಾರ ಆಗಬೇಕು ಅನ್ನುವಂಥ ಕೂಗನ್ನು ಇಟ್ಕೊಂಡ್ಕಾರ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ.
ಈ ಮನವಿಗೆ ನಾವು ಒಂದು ಸರ್ಕಾರ ಹೋಗಿ ಮುಟ್ಟಿ ಅವ್ರ ಒಂದು ಕಾಲಾವಕಾಶ ಒಳಗೆ ಏನು ಅವ್ರು ಒಂದು ಮುಂದಿನ ದಿನದೊಳಗೆ ಏನೋ ಒಂದು ನಿರ್ಣಯ ಕೈಗೊಳ್ಳದಿದ್ರೆ ನಮ್ಮ ನ್ಯಾಯವಾದಿಗಳ ಸಂಘಟನೆ ಇದಕ್ಕೆ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಮತ್ತು ಇದಕ್ಕೆಲ್ಲ ಸಂಬಂಧಪಟ್ಟಂಥ ಏನು ಅವರ ಮಂತ್ರಿಗಳು, ಕಂದಾಯ ಮಂತ್ರಿ ಆತಿ, CM ಆತಿ, ಅವ್ರಿಗೂ ಕೂಡ ಇದನ್ನು ಮನವಿಯನ್ನು ಪರಿಗಣಿಸಿ ಇದನ್ನು ಮಾಡ್ಬೇಕಂತೇಳಿ ನಮ್ಮಿಂದ ನ್ಯಾಯವಾದ ಸಂಘ ವತಿಯಿಂದ ಮನವಿ ಇದೆ. ಇದಕ್ಕೆ ಅವ್ರು ಮಾಡಲಿಲ್ಲ ಅಂದ್ರೆ ನಾವು ಇದಕ್ಕೆ ಈಗ ಮಹದಾಯಿ ಮತ್ತು ಈ ಜಿಲ್ಲಾ ಇದು ಹೋರಾಟ, ಇವೇನು ಯಾವ ರೀತಿಯಾಗಿ ನಮ್ಮ ನ್ಯಾಯವಾದಿ ಸಂಘದ ಅವಕ್ಕೆ ಸಂಪೂರ್ಣವಾಗಿ ಬೆಂಬಲ ತಗೊಂಡ ನಾವೇನು ಹೋರಾಟ ಮಾಡಿದೆವು, ಹಂಗೆ ಅದಕ್ಕೆ ನಾವು ಕೂಡ ಈ ಸಂಘದ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ
ಈ ಒಂದು ರಾಜ್ಯ ಸರ್ಕಾರದ ಪ್ರತಿನಿಧಿಗಳನ್ನ ಭೇಟಿಯಾಗಿ ಅವ್ರಿಗೂ ಮನವಿಯನ್ನು ಸಲ್ಲಿಸಿದ್ದದ. ಈಗ ಕೊನೆಯ ಬಾರಿಗೆ ನಾವು ನಮ್ಮ ವಕೀಲರ ಸಂಘದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಕಾರಣ, ಇನ್ನು ಮುಂದೆ ಈಗಾಗಲೇ ನಾವು ಇದನ್ನು ಮನವಿಯನ್ನು ಕೊಟ್ಟಿದ್ದೀವಿ. DC ಮುಖಾಂತರ ಮತ್ತೊಮ್ಮೆ ಗೌರ್ಮೆಂಟ್ಗೆ ಇದನ್ನು ಕಳಿಸ್ಲಿಕ್ಕೆ, ಅದನ್ನು ಪ್ರಾಧಿಕಾರ ರಚನೆ ಮಾಡಲಿಕ್ಕೆ ಕೊಟ್ಟಿದ್ದದ. ಅವರು ನಮ್ಮ ಒಂದು ಈ ಮನವಿಯನ್ನು ಸ್ವೀಕಾರ ಮಾಡಿ ಒಂದು ಕೆಲವೊಂದಷ್ಟು ಟೈಮ್ನೊಳಗೆ ಅವರು ಪ್ರಾಧಿಕಾರವನ್ನು ನಿರ್ಮಿಸಿದರೆ ಭಾಳ ಒಳ್ಳೆಯದು. ಇಲ್ಲ ಅಂತಂದರೆ ನಾವು ಎಲ್ಲ ವಕೀಲರ ಸಂಘದ ಪದಾಧಿಕಾರಿಗಳ ಎಲ್ಲ ವಕೀಲರು ಸೇರಿ ಈಗಾಗಲೇ ಬೈಲಹೊಂಗಲದಿಂದ ನಾವು ಯಾವ ರೀತಿ ಚಳವಳಿಯನ್ನು ಮಾಡ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಯಾಕಂದರೆ ಒಂದು ನಮ್ಮದು ಬೆಳಗಾವಿ ಸಲುವಾಗಿ ಮತ್ತು ಮಹದಾಯಿ ಸಲುವಾಗಿ ನಾವು ಮುಂಚೂಣಿಯಲ್ಲಿದ್ದೀವಿ ಹೋರಾಟ ಮಾಡಲಿಕ್ಕೆ. ಅದೇ ರೀತಿ ಈ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ರಚನೆಯಲ್ಲೂ ಕೂಡ ನಾವು ಮುಂದಾಗಿ ನಾವೆಲ್ಲ ವಕೀಲರ ಭಾಗಿಯಾಗಿ ಅದನ್ನು ನಾವು ರಚನೆ ಆಗುವವರೆಗೆ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಹೇಳಿದ್ದಾರೆ. ಗೌರ್ಮೆಂಟ್ಗೆ, ಸರ್ಕಾರಕ್ಕೆ ನಾವು ಈ ಮೂಲಕ ಎಚ್ಚರಿಕೆಯನ್ನು ನೀಡಲಿಕ್ಕೆ ಬಯಸ್ತೀವಿ.
ಇದು ಮನವಿ ನಾವು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಕಂದಾಯ ಮಂತ್ರಿಗೆ, ಸರ್ಕಾರಕ್ಕೆ ತಲುಪುವಂಥದ್ದು AC ಮುಖಾಂತರ ತಲುಪ್ತದೆ. ಅಷ್ಟರಲ್ಲಿ ನಾನು ನಮ್ಮ ವಕೀಲ ಸಂಘದ ಎಲ್ಲ ಮಿತ್ರರಿಗೆ, ನೀವು ನಿಯೋಗ ತೊಗೊಂಡು ಹೋಗಿ ಸ್ವತಃ ಸಿದ್ದರಾಮಯ್ಯನವರಿಗೆ ಭೇಟಿ ಆದ್ರೆ ಇದು ಕೆಲಸ ನಿಮ್ಮದು ಸಂಪೂರ್ಣವಾಗಿ ಆಕೈತಿ ಅಂತ ನನ್ನ ಭರವಸೆ.
ಬೆಳವಡಿ ಮಲ್ಲಮ್ಮ ಪ್ರಾಧಿಕಾರ ಮಾಡಿದಾಗಲೇ ಅದಕ್ಕೊಂದು ಬೆಲೆ ಬರ್ತದೆ. ಆ ಕುರಿತಂತೆ ರಾಜ್ಯ ಸರ್ಕಾರ ಆ ಬಗ್ಗೆ ಕ್ರಮ ತಗೋಬೇಕು. ತಗೊಳ್ಳಿಲ್ಲ ಅಂತಂದ್ರೆ ನಾವು ಬೆಳವಡಿ ವಕೀಲರ ಆತು, ಅದ್ರ ಜೊತೆಗೆ ಬೈಲಹೊಂಗಲ ವಕೀಲರ ಸಂಘದವರಾತು, ಮತ್ತು ಅಲ್ಲಿ ಎಲ್ಲ ಜನಸಾಮಾನ್ಯರು ಎಲ್ಲರೂ ಬೆಳವಡಿ ಎಲ್ಲ ನಾಗರಿಕರು ಕೂಡ್ಕೊಂತಾರೆ. ಆ ಬಗ್ಗೆ ಬೈಲಹೊಂಗಲ ತಾಲೂಕಿನ ಎಲ್ಲ ಹಿರಿಯರನ್ನ ಜೊತೆ ಕೂಡ್ಕೊಂಡು ಮತ್ತೊಮ್ಮೆ ಇದ್ರ ಬಗ್ಗೆ ಸಭೆಯನ್ನು ಕರೆದು ನಾವೀಗಾಗಲೇ ಚರ್ಚೆ ಮಾಡ್ಕೊಂಡ್ರೆ ಅದ್ರ ಬಗ್ಗೆ ಒಂದು ಉಗ್ರ ಹೋರಾಟದ ಮಾಡುವಂಥ ರೂಪುರೇಷೆಗಳನ್ನು ಆ ಬಗ್ಗೆ ಕ್ರಮ ಕೈಗೊಳ್ಳಬೇಕು.
ಮನವಿ ಕೊಡೋದು, ಅವ್ರ ಮನವಿ ತಗೊಳ್ಳೋದು, ಅದು ಬಿಲೆ ಹಾಕುವಂಥ ಪ್ರಕ್ರಿಯೆ ನಡೆಯುತ್ತಿದೆ. ಇದ್ರ ಬಗ್ಗೆ ಶಾಸಕರು ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಒಂದು 10 ಸಲ ಕೊಟ್ಟಿರ್ಬೇಕು ವಿಶೇಷ. ಅವರು ಸಚಿವ ಇದ್ರು ಅಧಿವೇಶನದಲ್ಲಿ ಮಾತಾಡ್ತಾರು, ಅವರು ಕೇಳಿದ್ರು ಪರಿಶೀಲನೆ ಹಂತದಲ್ಲಿದೆ ಅನ್ನುವಂಥ ಉತ್ತರವನ್ನು ಅವರು ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾರೆ. ಈ ಪರಿಶೀಲನೆ ಹಂತದಲ್ಲಿದೆ ಅನ್ನೋದು ಸರ್ಕಾರಕ್ಕೆ ತನ್ನದೇ ವಿವೇಚನಾಧಿಕಾರ, ಡಿಸ್ಕ್ರಿಷನರಿ ಪವರ್ ಅವ್ರು ಮಾಡಿರ್ಬೋದು ಕ್ಯಾಬಿನೆಟ್ನಲ್ಲಿ, ಅವ್ರು ಮಾಡುವಂಥ ಹಿತಾಸಕ್ತಿ ಇಲ್ಲ. ಮತ್ತು ಆ ಹಿತಾಸಕ್ತಿ ನಮ್ಮ ಶಾಸಕರು ಕೂಡ ತಗೋಬೇಕು. ಮತ್ತು ಬೆಳವಡಿ ಮಲ್ಲಮ್ಮ ಪ್ರಾಧಿಕಾರ ಮಾಡಿ ಒಂದು ಗಂಡು ಮೆಟ್ಟಿದ ನಾಡು ಬೈಲಹೊಂಗಲಿಗೆ ಕಿತ್ತೂರು ಸಪ್ರೇಟ್ ಆಗಿ, ಚೆನ್ನಮ್ಮ ತಾಯಿ ಕಿತ್ತೂರು ಸಪ್ರೇಟ್ ಆದರೂ ಆದ್ರೆ ಬೆಳವಡಿ ಮಲ್ಲಮ್ಮ ಬೈಲಹೊಂಗಲ ತಾಲೂಕಿಗೆ ಈಗ ನಮ್ಮ ಬೆಳವಡಿ ಮಲ್ಲಮ್ಮ ಮಾತ್ರ ಈಗ ಉಳಿಯುವಂಥ ಹೆಸರು ಮಾತ್ರ ಉಳಿದದ. ಈಗ ಕಿತ್ತೂರು ಚೆನ್ನಮ್ಮ ನಾವು ಬೈಲಹೊಂಗಲದವರ, ಆದರೂ ಕಿತ್ತೂರು ತಾಲೂಕಾದ್ಮೇಲೆ ಕಿತ್ತೂರು ಚೆನ್ನಮ್ಮ ಅಲ್ಲಿ ಅನ್ಕೊಳ್ಳುವಂಥದ್ದು ಮತ್ತು ಬೈಲಹೊಂಗಲಕ್ಕೆ ಬೆಳವಡಿ ಮಲ್ಲಮ್ಮ ಸ್ವಲ್ಪ ಶ್ರೇಷ್ಠ ಪಂಕ್ತಿಯೊಳಗೆ ತರುವಂಥದ್ದನ್ನು ನಾವೆಲ್ಲ ಮಾಡಬೇಕಾಗಿದೆ. ಅದಕ್ಕಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಬೆಳವಡಿ ಮಲ್ಲಮ್ಮ ಪ್ರಾಧಿಕಾರ ಮಾಡಬೇಕು. ಕಿತ್ತೂರು ಚೆನ್ನಮ್ಮನಿಗೆ ಏನು ಸ್ಥಾನಮಾನ ಕೊಟ್ಟಿದ್ದಾರಲ್ಲ, ಆ ಸ್ಥಾನಮಾನ ಬೆಳವಡಿ ಮಲ್ಲಮ್ಮ ಸಿಗಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಬೈಲಹೊಂಗಲ ನಗರದಲ್ಲಿ ಸುಮಾರು 7 ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7760550702ಗೆ ಸಂಪರ್ಕಿಸಿ.